ಎಲ್ರಿಗೂ ನಮಸ್ಕಾರ. ವಿಷ್ಣು ಸೇನಾ ಸಮಿತಿಯವರಿಗೆ ನಾನು ಒಂದನ್ನೇ ಹೇಳಬೇಕು. ಇದು ಮೂರನೇ ಸೀಸನ್ನು. ಒಂದು ಟೂರ್ನಮೆಂಟ್ನ ನಡೆಸೋದಿದೆಯಲ್ಲ, ಕ್ರಿಕೆಟ್ ಟೂರ್ನಮೆಂಟ್, ಅದು ತುಂಬ ಕಷ್ಟ. ಅದು ಇದೆಲ್ಲ ಫ್ಯಾನ್ಸ್ಗಳೆಲ್ಲ ಸೇರಿಕೊಂಡು ಇದೊಂದು ಅದ್ಭುತವಾದ ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿಕೊಂಡ್ರು 3 ವರ್ಷದಿಂದ. ಇವಾಗ ಮೂರನೇ ಸೀಸನ್ನು. ಆ್ಯಂಡ್ ನನ್ನ ಪ್ರೀತಿಯ ಫೇವ್ರೆಟ್ ಆ್ಯಕ್ಟರ್ ಆದ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಹೆಸರಿನಲ್ಲಿ ಈ ಒಂದು ಟೂರ್ನಮೆಂಟ್ ನಡೀತಾ ಇದೆ. Yajamana Premier League, ಇದು ಆ ಟೈಟಲೇ ಚೆನ್ನಾಗಿದೆ ಆ್ಯಕ್ಚುಲಿ, ವೆರಿ ನೈಸ್ ಆ್ಯಕ್ಚುಲಿ. ನಾವೆಲ್ಲ ಇಂಡಿಯನ್ ಪ್ರೀಮಿಯರ್ ಲೀಗ್ ಆಗಿರ್ಬೋದು, ಕರ್ನಾಟಕ ಪ್ರೀಮಿಯರ್ ಲೀಗ್, ಬಟ್ Yajamana Premier League ಅನ್ನೋದಿದೆಯಲ್ಲ, it's very close to our heart ಅಂತಲೇ ಹೇಳ್ಬೋದು. ಅಂಡ್ ನನಗೆ ತುಂಬ ಕ್ಲೋಸ್, ಯಾಕಂದ್ರೆ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು ಡೆಡ್ಲಿ 2 ಸಿನಿಮಾದಲ್ಲಿ. ರಿಲೀಸ್ಗೆ ಒಂದ್ ದಿವಸ, ಒಂದು ವಾರ ಮುಂಚೆ ನನ್ನ ಅದೃಷ್ಟ ನಾನು ವಿಷ್ಣುವರ್ಧನ್ ಸರ್ನ ಭೇಟಿಯಾಗಿದ್ದೆ. ಸೊ ಅವರ ಒಂದು ಆಶೀರ್ವಾದವಾಗಿ ತಗೊಂಡಿದ್ದು just one week before the release. So fantastic actor and ಅವರೇ ನಮಗೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಈಗಲೂ ಅಷ್ಟೇ ಅವರ ಸಿನಿಮಾ ನೋಡಿಕೊಂಡು ನಾವು ಬೆಳೀತಾ ಇದ್ದೀವಿ. ಸೊ ಇದನ್ನ ಆರ್ಗನೈಸ್ ಮಾಡಿದ ಪ್ರತಿಯೊಬ್ಬರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ.
ತುಂಬ ಖುಷಿ ಆಗತ್ತೆ ಈ ಥರ ಟೂರ್ನಮೆಂಟ್ ಮಾಡಿ ನನ್ನ ಇನ್ವಾಲ್ವ್ ಮಾಡ್ಕೊಂಡಿರೋದು. ಸೊ ಈ ಸತಿ ವಸಿಷ್ಠ ನನ್ನ ಟೀಮ್ಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ತುಂಬ ಕಡೆ ನಮ್ಮ ವುಮೆನ್ಸ್ ಕ್ರಿಕೆಟರ್ಸ್ಗೂ ಚಾನ್ಸ್ ಸಿಗ್ತಾ ಇರಲಿಲ್ಲ. ಈ ವರ್ಷ WPL ಇಂದ ತುಂಬ ಒಳ್ಳೆ ಒಂದು ಹೈಲೈಟ್ ಸಿಕ್ಕಿ ಈ ಸತಿ ಬೆಂಗಳೂರು ಟೀಮ್ ಗೆದ್ದಿದ್ದಾರೆ. ಸೊ ನೋಡ್ದಂಗೆ ನಮ್ಮಿಬ್ರು ಹುಡುಗಿಯರಿದ್ರು, ಶ್ರೇಯಾಂಕ ಮತ್ತು ಸಹನ ಅವರೆಲ್ಲ. ಸೊ ತುಂಬ ಖುಷಿ ಆಗುತ್ತೆ. ಸೊ ಈ ಸತಿ T10 ನಡೀತಾ ಇರೋದು ತುಂಬ ಥರ ಖುಷಿ. ಸೊ ನಾವೆಲ್ಲ ಇರ್ತೀವಿ, ಮತ್ತು ಅಣ್ಣನೂ ಇಲ್ಲಿದ್ದಾರೆ. ಸೊ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಗೇಮ್ ನಡ್ಸೋಣ. ಅಷ್ಟು ಇದಿಲ್ಲ, ಫೋಟೋಸ್ ನೋಡಿ ನನಗೆ ಮೆಮೊರಿ ಇದೆ. ಸೊ ಅವ್ರ ಮೂವೀಸ್ ಎಲ್ಲ ನೋಡಿ ತುಂಬ ಇನ್ಸ್ಪೈರ್ ಆಗುತ್ತೆ. ಅವ್ರು ತೊಗೊಂಡು ತುಂಬ ಸೀನ್ಸ್ ಎಲ್ಲ ನೋಡಿಲ್ಲ, ನಮ್ಮ ಮೂವೀಸ್ ಎಲ್ಲ ಹಾಕಿ, ಆಮೇಲೆ ಅವ್ರು ಕೊಡ್ತಾ ಇನ್ಸ್ಪಿರೇಷನ್ಸ್, ಆಮೇಲೆ ಬಿಹೈಂಡ್ the movies tax ಇತ್ತಲ್ಲ, ತುಂಬ ಇನ್ಸ್ಪೈರ್ ಆಗುತ್ತೆ. ಸ್ಪೋರ್ಟ್ಸ್ ಎಲ್ಲ ಆಗಿರಲಿ, ಲೈಫ್ ಆಗಲಿ, ಸೊ ಅದೆಲ್ಲ ನೋಡಿ ಬೆಳೆದಿರೋದು. ಸೊ ಅವ್ರ ಹೆಸರಲ್ಲಿ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತದೆ.
ಯಜಮಾನರನ್ನ ಸ್ಮರಿಸ್ತಾ ಇಲ್ಲಿಗೆ ನಮ್ಮ ಪ್ರೀತಿಯ ಒಂದು ಸಣ್ಣ ಆತ್ಮೀಯ ಕರೆಗೆ ಹೋಗಟ್ಟು ಬಂದಿರುವಂತಹ JK ಸರ್ಗೆ ಹಾಗೂ ರೋಷನ್ ಬಚ್ಚನ್ ಸರ್ಗೆ ಮತ್ತೆ ಸಮಸ್ತ ವಿಷ್ಣು ಸರ್ ಅಭಿಮಾನಿಗಳಿಗೆ, ಮಾಧ್ಯಮ ಮಿತ್ರರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಇದನ್ನ ನಾವು ಸುಮಾರು 3 ವರ್ಷಗಳಿಂದ ಶುರು ಮಾಡಿದ್ವಿ ಯಜಮಾನ ಪ್ರೀಮಿಯರ್ ಲೀಗ್ ಅಂತೇಳಿ. ಇದು ಶುರು ಮಾಡಿದಾಗ ಸಣ್ಣದ ಮಟ್ಟದಲ್ಲಿ ಒಂದು ಕನ್ಸು ಇಟ್ಕೊಂಡಿದ್ವಿ. ಅಂದ್ರೆ ಪ್ರೀಮಿಯರ್ ಲೀಗ್ ಎಲ್ಲರೂ ಮಾಡ್ತಾರೆ, ಕ್ರಿಕೆಟ್ ಟೂರ್ನಮೆಂಟ್ಗಳಂತ ಎಲ್ಲ ನೋಡಿರ್ತೀವಿ, IPL, CPL, KPL ಎಲ್ಲ ನೋಡಿರ್ತೀವಿ. ನಾವ್ ಯಾಕೆ ವಿಷ್ಣು ಸರ್ ಹೆಸರಲ್ಲಿ ಮಾಡಬಾರ್ದು ಅನ್ನೋ ಉದ್ದೇಶ ಇತ್ತು. ಏನಕ್ಕೆ ಮಾಡಿದ್ವಿ ಅಂತಂದ್ರೆ, ಕನ್ನಡ ಇಂಡಸ್ಟ್ರಿಗೆ ಬಹುಶಃ ಎಲ್ರಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ, ಕ್ರಿಕೆಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದು. ಅಂದ್ರೆ ಸೆಲೆಬ್ರಿಟಿ ಕ್ರಿಕೆಟರ್ಸ್ ಮತ್ತೆ ಪ್ರೊಫೆಷನಲ್ ಕ್ರಿಕೆಟರ್ಸ್ ಕರ್ಕೊಂಡ್ಬಂದು ಒಂದು ವೇದಿಕೆಯಲ್ಲಿ ಆಡ್ಸಿದ್ದು ಮೊದಲೇ ನಮ್ಮ ಯಜಮಾನರು. ಸೊ ಇದನ್ನ ಮುಂದುವರೆದುವಾಗ ಇವಾಗೆಲ್ಲ ನಾವು CCL, KPL ಎಲ್ಲ ನೋಡ್ತಾ ಇದ್ದೀವಿ. ಆ ಉದ್ದೇಶ ಇಟ್ಕೊಂಡಿದ್ವಿ. ಮತ್ತೆ ಇಂಡಸ್ಟ್ರಿಯಿಂದ ಯಾವುದೇ ರೀತಿಯಂತ ವಿಷ್ಣು ಸರ್ ಕನಸಿಗೆ ಬಣ್ಣ ಹಚ್ಚುವಂತ ಕೆಲಸಗಳು ಯಾವ್ದು ಮಾಡ್ಲಿಲ್ಲ. ಸೊ ಅದು ನಾವು ಅಭಿಮಾನಿಗಳ ಗುರುತು ನಾವೇನ್ ಕೊರಗಿತ್ತು, ನಮ್ಮ ಕ್ರಿಕೆಟ್ಗೆ ವಿಷ್ಣು ಸರ್ ಎಲ್ಲೂ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ, ಅವ್ರ ಹೆಸರು ಏನೋ ನಡೀತಾ ಇಲ್ಲ ಅನ್ನೋದೊಂದು ಬೇಜಾರಿತ್ತು. ಅದನ್ನ ಇಟ್ಕೊಂಡು ನಾವೇನ್ ಮಾಡಿದ್ವಿ, ಯಜಮಾನ ಪ್ರೀಮಿಯರ್ ಲೀಗ್ ಅನ್ನೋದನ್ನ ಶುರು ಮಾಡಿದ್ವಿ. ಸೀಸನ್ 1 ಶುರು ಮಾಡಿದಾಗ ಒಂದು ಸುಮ್ಮನೆ ಎಲ್ಲೋ ಒಂದ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಒಂದಿತ್ತು. ಸೊ ಎಲ್ಲರೂ ಮಾಡ್ತಾರೆ, ನಾವೇನಾದ್ರು ಹೊಸದಾಗಿ ಮಾಡ್ಬೇಕಲ್ಲ ಅಂತ ಹೇಳಿ ಇವಾಗ ಏನು ISPL ಅಂತ ಏನು ಶುರು ಮಾಡಿದಾರಲ್ವಾ, ಆ ಕನ್ಸಿಗೆ ನಾವು 2 ವರ್ಷ ಮೊದಲೇ ಶುರು ಮಾಡಿದ್ದೀವಿ. ಎಲ್ಲ ಅಭಿಮಾನಿಗಳನ್ನ ವಿಷ್ಣು ಸರ್ ಏನ್ ಸ್ನೇಹ ಲೋಕ ಅಂತ ಕಟ್ಕೊಂಡಾಗ ಎಲ್ಲ ಹೀರೋಗಳನ್ನ ಒಂದ್ಗೂಡಿಸಿ ಸ್ನೇಹ ಲೋಕ ಅಂತ ಕಟ್ಟಿದ್ರಲ್ವಾ, ಅದೇ ರೀತಿ ಕನ್ನಡ ಚಿತ್ರರಂಗದಲ್ಲಿ ಅಭಿಮಾನಿಗಳ ಮಧ್ಯೆ ಇರುವಂತ ಏನ್ ಸ್ಟಾರ್ ವಾರು ಅವೆಲ್ಲನೂ ಒಡೆದಾಕಿ ನಾವೆಲ್ಲರೂ ಒಂದು ಒಡನಾಡಿಗಳಾಗಿ ಗುರುತಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅದೇ ರೀತಿಯಲ್ಲಿ ಎಲ್ಲ ಅಭಿಮಾನಿಗಳನ್ನು ಒಂದು ವೇದಿಕೆಯಲ್ಲಿ ತಂದು ಯಜಮಾನ ಪ್ರೀಮಿಯರ್ ಲೀಗ್ ಅನ್ನೋ ಹೆಸರಿಟ್ಟು ಶುರು ಮಾಡಿದ್ವಿ.
ಇಲ್ಲಿ ವಿಶೇಷ ಏನು ಅಂದ್ರೆ, ನಮ್ಮ JK sir ಅವರು ಸುದೀಪ್ ಸರ್ ಫ್ಯಾನ್ಸ್ ಆ ತಂಡಕ್ಕೆ ಮೆಂಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರೆ, ಜೊತೆಗೆ ಆಡಬೇಕು ಸರ್. ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ JK sir ಅವ್ರಿಗೆ.
ಇವತ್ತು ಒಂದು ಅಭಿಮಾನಿಯಾಗಿ ನಮ್ಮ ವಿಷ್ಣು ಸೇನಾ ಸಮಿತಿ ಮಾಡ್ತಾ ಇರುವ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಕೂಡ ಭಾಗಿಯಾಗ್ತಾ ಒಂದು ಸಣ್ಣ ಅವ್ರ ಮೇಲೆ ಇರೋ ಪ್ರೀತಿನ ನಾವು ತೋರಿಸ್ತಾ ಇದ್ದೀವಿ. ಹಾಗೆ.
ಫಸ್ಟ್ ಸೀಸನ್ ಆಡಿದ್ದು, ಸೆಕೆಂಡ್ ಸೀಸನ್ ಕಾಲಾಂತರ ಆಡೋಕ್ಕಾಗಲಿಲ್ಲ. ಇದು ಮೂರನೇ ಸೀಸನ್ ಮತ್ತೆ ಆಡ್ತಾ ಇರೋದು. ವೆಲ್ ಪ್ರಿಪೇರ್ಡ್ ಸರ್, ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ.
ತುಂಬಾ ಟ್ರೈ ಮಾಡ್ತೀವಿ ಸರ್, ಗೆಲ್ಲಬೇಕು ಅಂತಲೇ ಟ್ರೈ ಮಾಡ್ತೀವಿ. ಗೆಲ್ಲೋ ಸೋಲು ಮುಖ್ಯ ಅಲ್ಲ, ಪಾರ್ಟಿಸಿಪೇಟ್ ಮುಖ್ಯ ಇರುತ್ತೆ. ವೆಲ್, ಆಟ ಚೆನ್ನಾಗೇ ಆಡ್ತೀವಿ.
ಮಾತುಗಳಿಗೆ
ಮಟ್ಟಿಗೆ ನಡೀತಾ ಇದೆ ಅಷ್ಟೇ.
ಯಾಕೆ ಅಷ್ಟೊಂದು ತಕ್ಕ ಮಟ್ಟಿಗೆ ಅಂತಿದ್ದೀರಾ?
ನಾವು ಆಡಬೇಕು, ಆಡ್ತೀವಿ ಅಷ್ಟೇ. ನಮ್ಮ ಬಾಸ್ ಹೆಸರು ಉಳಿಸ್ಬೇಕಂತ ಆಡ್ತಾ ಇದೀವಿ ಅಷ್ಟೇ.
So season 1, season 2, ಸೀಸನ್ 3 ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಎಲ್ಲ ಸೀಸನ್ ಆಡಿದೀವಿ. ಈಗ ಸರಿ ಚೆನ್ನಾಗಿ ಆಡ್ಬೇಕಂತ ಆಡ್ತಾ ಇದೀವಿ.
ಇದೆ ಸರ್, ಫುಲ್ ಎಲ್ಲರೂ ಪ್ರಾಕ್ಟೀಸ್ ಅಲ್ಲಿ ಇದ್ದಾರೆ. ಸೊ ಈ ಸೀಸನ್ಗೆ ಎಲ್ಲರೂ ಪ್ರಿಪೇರ್ ಆಗ್ತಿದ್ದಾರೆ ಸರ್.
ಸೊ ಈ ವರ್ಷ ಲೈಟ್ಸ್ ಮ್ಯಾಚ್ ಇದೆ. ಮೊದಲನೇ ದಿನ ಡೇ ಇರುತ್ತೆ, ಎರಡನೇ ದಿನ ಏನು ಡೇ ನೈಟ್ ಮ್ಯಾಚಸ್ಗಳು. ಸೊ ಲೈಟ್ಸ್ ಅಲ್ಲಿ ತುಂಬಾ ಕಷ್ಟ ಆಗಬಹುದು, ಅದಕ್ಕೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೀರಾ?
ಹೌದು, ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಎಲ್ಲರೂ ಪ್ಲೇಯರ್ಸ್ ಇಂಟೆಂಟ್ ಅಲ್ಲಿ ಇದ್ದಾರೆ. ಈ ಸರಿ ಒಳ್ಳೆ ಟಫ್ ಕಾಂಪಿಟೇಷನ್ ಕೊಡ್ತೀವಿ.
ಅಲ್ಲ, ಖಂಡಿತ. ಕಳೆದ ಬಾರಿ ನೀವು ರನ್ನರ್ಸ್ ಆಗಿದ್ರಿ.
ಹೌದು, ಮೊದಲನೇ ಬಾರಿ
ಬಹಳ ಬಹಳ ಟೈಟ್ ಗೇಮ್ ಅದು. ಸೊ ಬಹಳ ಅದ್ಭುತವಾಗಿತ್ತು ಫೈನಲ್ ಮ್ಯಾಚ್. ಈಗ ಸೀಸನ್ 3 ಬಂದಿದೆ, T10 match ನಡೀತಾ ಇದೆ. ನಿಮ್ಮ ಟೀಮ್ ಯಾವ ರೀತಿ ತಯಾರಿ ಮಾಡ್ತಾ ಇದೆ?
ಫುಲ್ ತಯಾರಿಗೆ ಬಂದಿದ್ದೀವಿ. ಮೊದಲನೇ ವರ್ಷದಲ್ಲಿ ನಾವು ವಿನ್ನರ್ಸು, ಸೆಕೆಂಡ್ ಸೀಸನ್ ರನ್ನರ್ಸು. ಈ ವರ್ಷ ಪಕ್ಕ ವಿನ್ನರ್ಸ್ ಆಗೇ ಆಗ್ತೀವಿ.
ದಾದಾ, ನಮ್ಮೆಲ್ಲರ ದಾದಾ. ಯಾಕಂದರೆ ತುಂಬ ಮನಸ್ಸಿಂದ ಇಷ್ಟಪಡುವಂತಹ ಆರಾಧ್ಯ ದೇವ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಹೇಳಕ್ಕಿಷ್ಟೇ ಒಂದು ಮಜಾ ಇರುತ್ತೆ ಒಂಥರ. ಆ ಒಂದು ಯಜಮಾನ ಪ್ರೀಮಿಯರ್ ಲೀಗ್ನ ನಮ್ಮ ಸ್ಟಾರ್ ಕನ್ನಡದ ವತಿಯಿಂದ ಲೈವ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ತಂಡ. ಅವ್ರಿಗೆ ಯಾವತ್ತೂ ನಾನು ಚಿರಋಣಿ. ಯಾಕಂದರೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮನ, ಅಣ್ಣವ್ರ ಕಾರ್ಯಕ್ರಮನ ನಮ್ಮ ಒಂದು ಚಾನಲ್ ಮುಖಾಂತರ, ಒಂದು ಪುಟ್ಟ ಚಾನಲ್, ಡಿಜಿಟಲ್ ಚಾನಲ್ ಸ್ಟಾರ್ ಕನ್ನಡ ಅಂತ ಹೆಸರಲ್ಲಿ ಕೂಡ ಮಾಡಿದ್ದೀವಿ. ಆ ಒಂದರಲ್ಲಿ ನಿಮ್ಮೆಲ್ಲರ ಒಂದು ಕ್ರಿಕೆಟ್ನ ಝಲಕ್ ನಮ್ಮ ಸ್ಟಾರ್ ಕನ್ನಡದ ಡಿಜಿಟಲ್ ಚಾನಲಲ್ಲಿ ನೀವು ಲೈವ್ ಆಗಿ ನೋಡಬಹುದು.
ಹೌದು.
ಮತ್ತೆ ಹೊಸ ಹೊಸ ತಂಡಗಳು, ಹೊಸ ಹೊಸ ಆಟಗಾರರು ಕೂಡ ಈ ಬಾರಿ ಬರ್ತಿದ್ದಾರೆ.
ಅದೇ ಸರ್, ಯಾರು ಬಂದ್ರು ನಾವು ಪ್ರಿಪೇರ್ ಆಗಿದ್ದೀರಿ. ಲಾಸ್ಟ್ FCL win ಆಗಿದ್ದೀರಿ ನಾವು, ಅದೊಂದು ಜೋಶ್ ಇದೆ. ಸೊ ಅದೇ ಫ್ಲೋರ್ ಹೋಗೋಣ ಅಂತ.
ಅದೇ ತೆರೆ ಹಿಂದಿನ ಅದ್ಭುತ ಹೆಸರು ನಮ್ಮ ಅರ್ಸು ಕ್ರಿಯೇಷನ್ಸ್ ನ ಮಾಲೀಕರಾಗಿರುವಂತಹ ಹರೀಶ್ ಅರ್ಸು ಅವರೇ, ಹೇಗಿದ್ದೀರಾ?
ಆರಾಮಿದ್ದೀನಿ sir.
So TPL, TPL, CCL, Raj Cup ಎಲ್ಲಿ ನೋಡಿದ್ರು ನೀವಿದ್ರೆ. ಈಗ ಯಜಮಾನ ಪ್ರೀಮಿಯರ್ ಲೀಗ್ ಅಲ್ಲಿ ಕೂಡ ನೀವಿದ್ರೆ. ಕಳೆದ ಬಾರಿ ಕೂಡ ಅದ್ಭುತವಾಗಿ ಪ್ರದರ್ಶನ ನೀಡಿದ್ರಿ.
ಸೋತ್ವಿ.
ಅಲ್ಲ, ಖಂಡಿತ ಅದು ಕ್ರಿಕೆಟ್ ಅಂದ್ರೆ ಹೀಗೆ ಇರುತ್ತೆ, ಸೋಲು ಗೆಲುವಿನ ನಡುವೆ ಆಡುವಂತ ಆಟವೇ ಕ್ರಿಕೆಟ್. ಸೊ ಈ ಬಾರಿ ನಿಮ್ಮ ತಯಾರಿ ಹೇಗಿದೆ?
ಎಲ್ರಿಗೂ ನಮಸ್ಕಾರ. ಏನ್ ಕೋಇನ್ಸಿಡೆನ್ಸ್ ಗೊತ್ತಿಲ್ಲ, ಯಜಮಾನ ಹಂಟರ್ಸು, ಯಜಮಾನ ಪ್ರೀಮಿಯರ್ ಲೀಗ್ ನಮ್ದೇ ಕಪ್ಪು ಅಂತ ಪ್ರತಿ ವರ್ಷ ಹೋಗ್ತೀವಿ, ತಗೊಂಬರ್ತೀವಿ ಒಂದೊಂದು ದಿನ. ಖುಷಿ ಇದೆ, ನಮ್ಮ ಟೀಮ್ ಹೆಸರಲ್ಲಿ ಟೂರ್ನಮೆಂಟ್ ನಡೀತಿರೋದು ಒಂದು ಖುಷಿ ಇದೆ.
ಅಲ್ಲ, ನಿಮ್ಮದೇ ಕಪ್ಪು ಸರ್ ಅದು. ಯಜಮಾನ್ರ ಹೆಸರಲ್ಲಿ ನಡೀತಾ ಇರೋದ್ರಿಂದ ಖಂಡಿತವಾಗ್ಲೂ ಅದು ನಿಮ್ದೇ ಕಪ್ಪು. ನೀವು ಪ್ರೀತಿಯಿಂದ ಬೇರೆಯವ್ರಿಗೆ ಬಿಟ್ಟು ಕೊಡುವಂತ ಮನ್ಸೇನಾದ್ರು ಮಾಡಿದೀರಾ?
ಇಲ್ಲ ಸರ್, ಕಪ್ ಹೊಡಿಬೇಕಂತಾನೆ ಹೋಗ್ತೀವಿ. ಸ್ವಲ್ಪ ಅದ್ರಲ್ಲಿ ಮಿಸ್ ಆಗ್ತಾ ಇತ್ತು. ಈ ವರ್ಷ ಹೊಡಿತೀವಿ. ಎಲ್ಲ ಘಟಾನುಘಟಿಗಳು ಇದ್ದಾರೆ ಟೀಮಲ್ಲಿ. ಸಿಂಪಲ್ ಸುನಿ ಘಟಾನುಘಟಿ ಇದ್ದಾರೆ.
ಓಕೆ, ನಿಮ್ಮ ತಂಡದ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಇದೆ sir? Balance team, bowlers, allrounders, batters?
ಎಲ್ಲ ಚೆನ್ನಾಗಿದೆ ಸರ್. ಮೀಡಿಯಾ ಮತ್ತೆ ಆರ್ಟಿಸ್ಟ್ ಇಬ್ರು ಇದ್ದಾರೆ ಟೀಮಲ್ಲಿ. ನಮ್ಮ ಟೀಮಲ್ಲಿ ಒಂದು ನಾಲ್ಕೈದು ಜನ ಮೀಡಿಯಾದವರು, ಒಂದು ಆರು ಜನ ಆರ್ಟಿಸ್ಟ್ಗಳಿದ್ದಾರೆ.
ಡೈರೆಕ್ಟರ್ಸ್.
ಎಲ್ಲ ಡೈರೆಕ್ಟರ್, ಟೆಕ್ನಿಷಿಯನ್ ಎಲ್ಲರೂ ಸೇರೇನೆ ಬ್ಯಾಲೆನ್ಸಿಂಗ್ ಆಗಿದೆ. ನೋಡೋಣ, ಈ ಸತಿ ಕಪ್ಪು ನಮ್ದಾಗುತ್ತೆ.
ಸೊ ನೀವು ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತೀರಾ ಅಂತ ಭಾವಿಸ್ತಾ ಇದೀವಿ ನಾವು.
ನನಗೆ ಬ್ಯಾಟಿಂಗ್ ಸಿಕ್ಕಿಲ್ಲ. ನನ್ ಕೆಲಸನೇ ಮಾಡಿಸ್ತಾರೆ ಸರ್ ಅವರು. ಬರೀ ಅಂದ್ರೆ ಪ್ಲೇಯರ್ ಆಗಲ್ಲ, PR ಮಾಡು, ಅದು ಮಾಡು, ಇದು ಮಾಡು ಅಂತ.
ಅಲ್ಲ, ಈ ಅಪವಾದಕ್ಕೆ ಬ್ಯಾಟಿಂಗ್ ಸಿಕ್ಕಲ್ಲ ಅನ್ನೋ ಅಪವಾದಕ್ಕೆ
ಬರೀ
ಅಲ್ಲ, ಏನ್ ಗೊತ್ತಾ ಸರ್, ನೀವು ಎರಡೂ ಕೆಲಸಗಳನ್ನ ಸಮರ್ಥವಾಗಿ ನಿಭಾಯಿಸ್ತೀರಾ ಅಂತ ಹೇಳಿ ನಿಮಗೆ ನೀವೆಲ್ಲ ಸ್ನೇಹಿತರು ಹೇಳೋದು.
T10.
ಈಗ ಹಾಗಾಗಿ ಈ ಬಾರಿ ನಿಮಗೆ ಕೆಲಸನ ಹೇಳಲ್ಲ ಅವರು. ಸೊ ಕಾನ್ಸಂಟ್ರೇಷನ್ ಎಲ್ಲ ಯಜಮಾನ ಹಂಟರ್ಸ್ ಟೀಮ್ ಬಗ್ಗೆ ಇರ್ಲಿ.
ಸರ್, ಜಾಸ್ತಿ ಮಾತಾಡ, ಒಂದು ಕಪ್ ಹೊಡೆದು ಮಾತಾಡ್ತೀವಿ ಅಂತ.
Yes sir, thank you.
Thank you.
Thank.
ತಯಾರು ನಡೀತಾ ಇದೆ. ಅಂದ್ರೆ ಎವ್ರಿ ಸಂಡೇ ಮಾತ್ರ ನಾವು ಆಡಕ್ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ನಾವು ಮೀಡಿಯಾದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ನಮಗೆ ಟೈಮೇ ಶಾರ್ಟೇಜ್ ಆಗಿರುತ್ತೆ. ಆದ್ರಿಂದ ಆಪ್ತ ಮಿತ್ರ ಬಂತ ಟೈಟ್ಲ್ ಕೊಟ್ಟಿದ್ದಾರೆ. ನಾವು ಯಾರ ಜೊತೆ ಆಪ್ತವಾಗಿರ್ತೀವೋ ವಿರುದ್ಧವಾಗಿರ್ತೀವಿ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ನೋಡೋಣ, ಆಪ್ತವಾಗಿ ಕೇಳ್ಕೊಟ್ರೆ ಬಿಟ್ಕೊಟ್ಬಿಡ್ತೀವಿ, ಆಡೋಗಪ್ಪ ನೀವೇ ಅಲ್ಲಿ ಅಂತ. ನೋಡೋಣ ಹೇಗೆ ಯಾವ ಪಂದ್ಯ ಬೀಳುತ್ತೆ ನಮ್ದು.
ಅಲ್ಲ, ಪ್ರತಿದಿನ ನಾವೆಲ್ಲರೂ ಕೂಡ ಪ್ರಿಂಟ್ ಮೀಡಿಯಾ ಓದ್ತಾನೆ ಇರ್ತೀವಿ, ನ್ಯೂಸ್ ನೋಡ್ತಾನೆ ಇರ್ತೀವಿ. ಈ ಭಾನುವಾರ ಎಲ್ಲರೂ ಜಾಯ್ನ್ ಆಗ್ತಿದ್ರ? ಶನಿವಾರ ಭಾನುವಾರ ಪೇಪರ್ ನಮಗ್ ಸಿಗುತ್ತಾ ಇಲ್ವಾ?
ಸಿಗುತ್ತೆ. ಆದ್ರೂ ನಾವು ಮಲಗೋದು 2-3 ಗಂಟೆ. 5 ಗಂಟೆಗಾದ್ರೂ ಎದ್ದು ಹೋಗ್ತೀವಿ. ಒಬ್ರು 6 ಗಂಟೆ 7 ಗಂಟೆ ಬರ್ತಾರೆ. ಆದ್ರೂ ಜಾಯಿನ್ ಮಾಡ್ಕೊಂಡು ಒಂದೊಂದು ಓವರ್ ಆಡ್ಸ್ಬಿಟ್ಟು ಆದ್ರೂ ಕಳಿಸ್ತೀವಿ ಅವ್ರನ್ನ.
ಓ, ಆತರ ಯೋಚನೆ ಮಾಡ್ತಿದ್ರ. ಸೊ ಒಳ್ಳೇದಾಗ್ಲಿ ಸರ್, ನಿಮ್ಮ ಸಹಕಾರ ಹೀಗೆ ಇರ್ಲಿ. ನಮ್ಮ ಪ್ರಿಂಟ್ ಮೀಡಿಯಾ ಪರವಾಗಿ ನೀವು ಆಡ್ತಿರೋಂಥದ್ದು ನಿಮ್ಮೆಲ್ಲ ತಂಡಕ್ಕೂ ಯಶಸ್ವಿ ಆಗ್ಲಿ ಅಂತ ನಾವು ಭಾವಿಸ್ತಾ ಇದೀವಿ.
T10 change ಆಗಿದೆ. ಬ್ಯಾಟಿಂಗು ಬೌಲಿಂಗು, ಯಾರು ಬ್ಯಾಟಿಂಗ್ ಸಿಗ್ತಾ ಇರಲಿಲ್ಲ, ಬ್ಯಾಟ್ ಸ್ಕೋರ್ ಕಡಿಮೆ ಆಗ್ತಾ ಇದೆ. ಇವಾಗ ಸೇಮ್ IPL ಅಲ್ಲಿ ಹೆಂಗ್ ಆಗ್ತಿದೆಯೋ YPL ಅಲ್ಲೂ ಹಂಗೆ ಆಗುತ್ತೆ. ಮೋರ್ ದನ್ 100, 120 runs ಈಸಿಯಾಗಿ ಸ್ಕೋರ್ ಆಗುತ್ತೆ. ಬೌಲರ್ಸ್ಗೆ I stay aware ಅಷ್ಟೇ.
ಹೌದಾ? ಸೊ ಒಳ್ಳೆ ಬೌಲಿಂಗ್ ಬರ್ಬೋದು. IPL ಕೂಡ ಮೇಡಿನ ಓವರ್ಗಳು ನಡೀತಾ ಇದೆ.
ಸರ್, 260, 270 ಬರ್ತಾ ಇದೆ ಸರ್ IPL ಅಲ್ಲಿ.
ಓಕೆ, ಈಗ T10 ಅಲ್ಲಿ ನೀವು ಎಷ್ಟನ್ನ ಅಕಸ್ಮಾತ್ ಆಗಿ ಏನಾದ್ರು
ರಾಂಗ್ ಕ್ವಶನ್, ನನ್ನ ಮರ್ಯಾದೆ ಕಳೀತಾನೆ.
ಭಯ ಆಗ್ಬಿಡುತ್ತೆ ಅವ್ನು ಹೇಳ್ಬಿಟ್ರೆ, ಬೇಡ ಬಿಡು.
ಓಕೆ, ಮೊದಲನೇ ಬಾರಿ ಬ್ಯಾಟಿಂಗ್ ಮಾಡೋದಾದ್ರೆ ಮೊದಲನೇ ಇನ್ನಿಂಗ್ಸ್ ಅಲ್ಲಿ ಎಷ್ಟನ್ನ ಕೊಡ್ತೀರಾ?
ಡಿಫೆಂಡಬಲ್ ಟೋಟಲ್ ಅಂದ್ರೆ 10 ಓವರ್ಸ್ಗೆ anything more than 100 is fine.
ಇದಾಗತ್ತಾ?
ಖಂಡಿತ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಒಂದೇನಂದ್ರೆ ನಮ್ ವಿಶೇಷ, ನಮ್ಮ ತಂಡದಲ್ಲಿ ಇಡೀ ಕರ್ನಾಟಕದಲ್ಲಿ ಇರೋರೆಲ್ಲ ಒಬ್ರೊಬ್ರು ತಗೊಂಡಿದೀವಿ. ಮಂಗಳೂರಿಂದ ಆಗಿರ್ಬೋದು, ಬೆಂಗಳೂರಿಂದ ಒಂದ್ ಮೂರ್ನಾಲ್ಕು ಜನ ಇದ್ದಾರೆ, ಮೈಸೂರಿಂದ ಇಬ್ರಿದ್ದಾರೆ. ಪ್ರತಿಯೊಬ್ರು ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ನೋಡೋಣ ನೆಕ್ಸ್ಟ್ ಏನಾಗತ್ತೆ.
ಸೆಮೀಸಲ್ಲಿ ಜಸ್ಟ್ ಮಿಸ್ ಹೋದ್ವಿ ದರ್ಶನ್ ಸಿಟಿ ಮೇಲೆ. ಈ ಸಲ ಚೆನ್ನಾಗಿ ಆಡ್ತಾ ಇದೀವಿ. ಫೆಡ್ಲೈಟ್ ಬೇರೆ ಆಡ್ತಿದ್ದಾರೆ, ಒಂದು ಫೆಡ್ಲೈಟ್ ಪ್ರಾಕ್ಟೀಸ್ ಮಾಡ್ತಾ ಇದೀವಿ. ಚೆನ್ನಾಗಿ ಆಡೋಣ ಅಂತ ಒಂದು ಪರ್ಫಾರ್ಮೆನ್ಸ್ ಅಲ್ಲಿ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದೀವಿ.
ಊಟ ಚೆನ್ನಾಗಿದೆ.
ರೆಡಿ.